ಹಾಯ್ ಎಲ್ಲರಿಗೂ, ಎಲ್ಲ ಅಡುಗೆ ಮನೆಯವ್ರಿಗೂ ಸ್ವಾಗತ. ಇಲ್ಲಿ ನಾನು 1/4 ಕೆ ಜಿಯಷ್ಟು ರಾಗಿ ತೊಗೊಂಡಿದ್ದೀನಿ. ಅದನ್ನು ನಾನು ಚೆನ್ನಾಗಿ ತೊಳೆದು ಕಲ್ಲೆಲ್ಲ ತೆಗೆದು 4 ದಿನ ಮೊಳಕೆ ಬರಲಿ ಅಂತಲೇ ಬಟ್ಟೆಯಲ್ಲಿ ಕಟ್ಟಿಕ್ಕಿದೆ. ನೋಡಿ, ರಾಗಿ ಮೇಲೆ ವೈಟ್ ವೈಟ್ ಕಾಣ್ತಿದ್ದೆಲ್ಲ, ಅದು ಬಂದು ಮೊಳಕೆ. ಮೊಳಕೆ ಬರೆಸ್ಬೇಕು. ಈ ಒಂದು ಫುಡ್ ರೆಡಿ ಮಾಡಬೇಕಾದ್ರೆ ರಾಗಿಗೆ ಮೊಳಕೆ ಬಂದಿರಬೇಕು. ಯಾಕಂದರೆ ಕೆಲವರು ವೀಟ್ ಬಾಡಿ ಇರೋರಿಗೆ ದಪ್ಪ ಆಗೋ ಚಾನ್ಸಸ್ ಇರಲ್ಲ, ಅವ್ರು ದಪ್ಪನೇ ಆಗಲ್ಲ ಏನು ತಿಂದ್ರೂ. ನಮಗೆ ಈ ಮೊಳಕೆ ಏನು ಮಾಡುತ್ತೆ ಅಂದರೆ, ಈ ರಾಗಿಯಲ್ಲಿ ಕಾಳುಗಳಲ್ಲಿ ಮೊಳಕೆ ಬಂದರೆ ಏನಕ್ಕಂದರೆ ಸ್ವಲ್ಪ ಬಾಡಿ ತಂಪಾಗುತ್ತೆ. ಹಾಗಾಗಿ ರಾಗಿಯಲ್ಲಿ ಮೊಳಕೆ ಬರ್ಸ್ಕೊಂಡಿರೋದು ನೋಡಿ, ಮೊಳಕೆ ಬಂದಿದೆ. ಈ ಥರ ನೀವು ಮಾಡಿ ಇಟ್ಕೋಬೋದು. ಇದು ಒಣ ಕೊಬ್ಬರಿ, ಒಂದು ಅರ್ಧ ಕೊಬ್ಬರಿನ ತುರಿದು ಇಟ್ಕೊಂಡು ಇದನ್ನು ಗೋಲ್ಡ್ ಆಗೋ ತನಕ ನಾನು ಹುರ್ಕೊತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ತನಕ ನೋಡಿ ಈ ಥರ ಹುರ್ಕೋಬೇಕಾಗುತ್ತೆ. ಎಲ್ಲನೂ ನಾನು ಹುರ್ಕೊತೀನಿ. ಡ್ರೈ ಫ್ರೂಟ್ಸು ಮತ್ತು ಒಣ ಖಜೂರ ಕೂಡ ತೊಗೊಂಡಿದ್ದೀನಿ. ಎಲ್ಲನೂ ಸ್ವಲ್ಪ ಸ್ವಲ್ಪ ಹುರ್ಕೊತೀನಿ. ಮತ್ತು ಇದು ಏನಕ್ಕೆಲ್ಲ ಒಳ್ಳೆಯದು ಅಂತ ಕೂಡ ನಾನು ಹೇಳ್ತೀನಿ. ದಪ್ಪ ಸಣ್ಣ ಇರೋರಿಗೆ ದಪ್ಪ ಆಗ್ತಾರೆ. ಆಮೇಲೆ ಒಳ್ಳೆ ನಿದ್ರೆ, ಅಂದರೆ ನಿದ್ರೆನೇ ಇಲ್ಲ ಅನ್ನೋರಿಗೆ ಒಳ್ಳೆ ನಿದ್ರೆ ಕೊಡುತ್ತೆ. ಮತ್ತು ಸುಸ್ತುತನ, ಯಾವಾಗೂ ಸುಸ್ತು ಸುಸ್ತು ಅಂತಾರೆ, ಎನರ್ಜಿ ಇರಲ್ಲ ಬಾಡಿಯಲ್ಲಿ, ಅಂಥವ್ರಿಗೆ ಇದು ಬೆಳಗ್ಗೆ ಸಾಯಂಕಾಲ ಒಂದೊಂದು ಸ್ಪೂನಷ್ಟು ಒಂದು ಲೋಟ ಹಾಲಲ್ಲಿ ಮಾಡ್ಕೊಂಡು ಕುಡಿಯೋದ್ರಿಂದ ಸುಸ್ತುತನ ಕಮ್ಮಿ ಆಗುತ್ತೆ. ಆಮೇಲೆ ಕಣ್ದಿಷ್ಟಿಗಂತೂ ತುಂಬಾ ಒಳ್ಳೆಯದಿದು ಈ ಒಂದು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ. ನೋಡಿ, ಇದನ್ನೆಲ್ಲ ಹುರ್ಕೋಬೇಕಾಗುತ್ತೆ ನಾವು. ಮತ್ತು 7-8 ವರ್ಷದ ಮೇಲ್ಪಟ್ಟು ಎಲ್ಲ ವಯಸ್ಸಾದವ್ರು ಕೂಡ ಇದನ್ನು ಮಾಡ್ಕೊಂಡು ಕುಡಿಬೋದು, ಒಳ್ಳೆ ಎನರ್ಜಿನೇ. ಶುಗರ್ ಇರೋರಿಗೆ ಡಾಕ್ಟ್ರ್ ಹತ್ರ ಕೇಳಬೇಕಾಗುತ್ತೆ, ಶುಗರ್ ಇದೆ ನನಗೆ, ಇದನ್ನು ನಾನು ಮಾಡ್ಕೊಂಡು ಕುಡಿಬೇಕಾ ಬೇಡ ಅಂತ. ನಾನು ಏನಕ್ಕೆ ಅಂತ ಇದ್ದೀನಿ ಅಂದರೆ, ಈ ಖಜೂರದಲ್ಲಿ ಇರೋವಂಥ ಬೀಜನ ತೆಗ್ದಿದ್ದೀನಿ ನಾನು. ನೋಡಿ, ಈ ಥರ ಬಿಡಿಸಿ ಹಾಕ್ಕೊತ ಇದ್ದೀನಿ. ಇದು ಕೂಡ ಹುರ್ಕೋಬೇಕು ಅದ್ರ ಜೊತೆಗೆ, ಹಾಗಾಗಿ ಬೀಜ ತೆಗೆದು ಹಾಕಿದ್ದೀನಿ. ಡಾಕ್ಟ್ರ್ ಹತ್ರ ಕೇಳಬೇಕಾಗುತ್ತೆ, ಯಾಕಂದರೆ ಅವ್ರಿಗೆ ಬೆಳಗ್ಗೆ ಸಾಯಂಕಾಲ ಟ್ಯಾಬ್ಲೆಟ್ ತೊಗೊತಾ ಇರ್ತಾರೆ. ಹಾಗಾಗಿ ಈ ಥರ ಫುಡ್ಡು ನಾನು ಮಾಡಿ ಇಟ್ಕೊಂಡು ಕುಡಿಬೋದಾ, ನನಗೇನು ತೊಂದರೆ ಇಲ್ವಾ ಅಂತ ಕೇಳ್ಬೋದು. ಡಾಕ್ಟ್ರು ಓಕೆ ಅಂದರೆ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡು ಕುಡೀರಿ, ಒಳ್ಳೆಯದೇ. ಇಲ್ಲ ಇದನ್ನೆಲ್ಲ ತೊಗೋಬಾರ್ದು ಅನ್ನೋಂಗಿದ್ರೆ ತೊಗೋಬೇಡಿ. ಮತ್ತು ಇನ್ನೆಲ್ಲರಿಗೂ ಒಳ್ಳೆಯದೇ ಇದು. ನೋಡಿ, ಶುಗರ್ ಸ್ವಲ್ಪ ತೊಗೊಂಡಿದ್ದೀನಿ, ಹಾಲಲ್ಲಿ ಬೇಕಾದ್ರೆ ನೀವು ಸೇರಿಸ್ಕೋಬೋದು. ಏಲಕ್ಕಿ ಯಾಕಂದರೆ ಒಳ್ಳೆ ಘಮ ಇರಲಿ, ಒಂದು ಒಳ್ಳೆ ಪರಿಮಳ ಬರುತ್ತೆ, ಹಾಗಾಗಿ ಏಲಕ್ಕಿ ಒಂದು 7-8 ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ತಣ್ಣಗಾಗೋಕ್ಕಿಟ್ಟಿದ್ದೆ ಫ್ಯಾನ್ ಅಡಿಗೆ, ತಣ್ಣಗಾಗಿದೆ. ಈಗ ಪೌಡ್ರು ಮಾಡ್ಕೊಂಡು ತಂದಿದ್ದೀನಿ ನೋಡಿ. ಈ ಥರ ಪೌಡ್ರು ಮಾಡಿ ಒಂದು ಡಬ್ಬದಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ, ಹಾಲು ಒಂದು ಲೋಟ ಹಾಲಿಗೆ ಹಾಲು ಕುದೀತಾ ಇರುವಾಗ ಶುಗರ್ ಬೇಕಾದರೆ ಹಾಕ್ಕೋಬೋದು. ಒಂದು ಸ್ಪೂನಷ್ಟು ನಾವು ತೆಗೆದು ಕುದಿಯೋ ಹಾಲಿಗೆ ಹಾಕ್ಬಿಟ್ಟು ಸ್ವಲ್ಪ ಮಂದಕ್ಕಿರುವಂಥ ಒಂದು ನಮಗೆ ಒಳ್ಳೆಯ ಒಂದು ಆಹಾರ ಸಿಗುತ್ತೆ. ಇದರಲ್ಲಿ ಮಂದನೇ ಆಗುತ್ತೆ ಅದು, ಅಂದರೆ ಕುದ್ದಿರುತ್ತೆ ಅಲ್ಲ ನೋಡಿ. ಈ ಥರ ಕುದಿಯೋಕ್ಕಿಟ್ಟಿದ್ದೆ ಹಾಲು, ಅದ್ರ ಜೊತೆಗೆ ಒಂದು ಸ್ಪೂನ್ ಹಾಕಿ ನಾನು ಮಾಡ್ಕೊಂಡು ರೆಡಿ ಮಾಡ್ಕೊಂಡು ತಂದಿದ್ದೀನಿ. ಇದನ್ನು ಈ ಥರ ಮಾಡಿಕೊಂಡು ಕೂಡ ಕುಡಿಬೋದು. ಮತ್ತು ಒಂದು ಅರ್ಧ ಬಾಳೆಹಣ್ಣು ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ನಾವು ಈ ಒಂದು ಪೌಡ್ರ್ ಮಾಡಿಟ್ಟಿರೋಂಥದ್ದು ಒಂದು ಸ್ಪೂನಷ್ಟು ಸೇರಿಸ್ಕೊಂಡು 1 ಕಪ್ಪಷ್ಟು ಹಾಲು ಮತ್ತು ಸ್ವಲ್ಪ ಬೆಲ್ಲ ಇಷ್ಟು ಹಾಕ್ಕೊಂಡು ನಾನು ಈಗ ರುಬ್ಕೊತೀನಿ ನೋಡಿ. ಮಿಕ್ಸಿಯಲ್ಲಿ ರೆಡಿ ಆಯಿತು. ಈ ಥರ ಕೂಡ ಅಂದರೆ ಕಾಯಿಸಿರೋ ಹಾಲು ಇರಬೇಕು, ಹಸಿ ಹಾಲಲ್ಲ. ಈ ಥರ ಮಾಡಿಕೊಂಡು ಕೂಡ ಕುಡಿಬೋದು. ಅಂದರೆ ನಮಗೆ ಮಂದಕ್ಕೆ ಸಿಗಲ್ಲ ಅದು, ಯಾಕಂದರೆ ಅದು ಕುದ್ದಿರುತ್ತೆ ಬಿಸಿಯಲ್ಲಿ. ಈ ಥರ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು, ದಪ್ಪನೂ ಆಗ್ತಾರೆ. ಏನೇನೋ ತಿಂತೀವಿ, ಒಂದ್ಸಲ ಟ್ರೈ ಮಾಡೋಣ ಫ್ರೆಂಡ್ಸ್. ಇಷ್ಟ ಆದರೂ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಬಾಯ್.